ಓಂ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಾವು ಈಗ ನೋಡ್ಲಿಕ್ಕಿರುವಂತಹ ಪದ್ಯ ಸ್ತೋತ್ರ ನಿತ್ಯವೂ ಪ್ರಾರ್ಥನೆಗೆ ಯೋಗ್ಯವಾದ ಅತ್ಯಂತ ಅದ್ಭುತವಾದ ಒಂದು ಸ್ತುತಿ. ವಿಜಯೇಂದ್ರ ತೀರ್ಥ ಗುರುಗಳು ಅಂತ ಆ ರಾಘವೇಂದ್ರ ಗುರುಗಳ ಪೂರ್ವ ಗುರುಗಳು, ಸುಧೀಂದ್ರ ತೀರ್ಥರ ಗುರುಗಳು, ಅಂದ್ರೆ ರಾಘವೇಂದ್ರ ತೀರ್ಥರಿಗೆ ಪರಮ ಗುರುಗಳು ಅಂತ ಅರ್ಥ. ಅವರು ಅನೇಕ ಇಂತಹ ಸುಂದರವಾದ ಸ್ತುತಿಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಇದು ಒಂದು. ಆ ಸ್ತುತಿಯ ಆ ಭಾಗದ ಪ್ರಧಾನವಾದ ಮೊದಲ ಅಂಶವನ್ನು ನಾವು ನೋಡ್ತಾ ಇದ್ದಿದ್ದು, ಸುಕೃತಂ ತಿಲ ಮಾತ್ರ ಶುಲ್ಕಮೀಶ್ ತುಲ್ಯಮೀಶ ಕ್ರಿಯತೆ ನೈಮ ಮಯೈಕ ವತ್ಸರೇಪಿ ಅಪಿತು ಕ್ರಿಯತೆ ಸದಾಘಪೂಗ ಪ್ರತಿಯಾಮಂ ಸಕಲೇಂದ್ರಿಯೈರ್ಮುಕುಂದ. ತುಂಬಾ ಚಂದದ ಮಾತು. ಅದು ತುಲ್ಯಮೀಶ ಆಗ್ಬೇಕು. ಸುಕೃತಂ ತಿಲ ಮಾತ್ರ ತುಲ್ಯಮೀಶ ಕ್ರಿಯತೆ ನೈಮ ಮಯೈಕತ ಮಯೈಕ ವತ್ಸರೇ ಅಪಿ ಅಪಿತು ಕ್ರಿಯತೆ ಸದಾಗಪೂಗ ಪ್ರತಿಯಾಮಂ ಸಕಲೇಂದ್ರಿಯೈಃ ಮುಕುಂದ. ಹೇ ಮುಕುಂದ, ಸುಕೃತಂ ತಿಲಮಾತ್ರ ತುಲ್ಯಂ, ಒಳ್ಳೆ ಕೆಲಸ ಅಂತ ನನ್ನದನ್ನ ನಾನು ಪಟ್ಟಿ ಮಾಡಿ ಒಂದು ಕಡೆಗೆ ಗುಂಪು ಹಾಕೋಣ ಅಂತ ಬಂದ್ರೆ ಅದು ಎಳ್ಳಿನಷ್ಟೇ ಇದೆ. ಇದು ಒಂದು ದಿವಸದ್ದಲ್ಲ. ಏಕವತ್ಸರೇಪಿ ಮಯಾ ನೈವ ಕ್ರಿಯತೆ, ಒಂದು ವರ್ಷದ ಒಳ್ಳೆ ಕೆಲಸಗಳ ರಾಶಿ ಅಂತ ನಾನು ಗುಂಪು ಕಟ್ಟಿ ಅದನ್ನು ಒಂದು ವೇಳೆ ಒಂದು ಕಡೆಗೆ ಸಂಗ್ರಹಿಸ್ಲಿಕ್ಕೆ ಹೋದ್ರೆ ತಿಲ ಮಾತ್ರ ತುಲ್ಯಂ, ಒಂದು ಎಳ್ಳಿನ ಗಾತ್ರದಷ್ಟು ಪುಣ್ಯದ ಕಾರ್ಯಗಳನ್ನ ನಾನು ಒಂದು ವರ್ಷಕ್ಕಾದ್ರೂ ಸೇರಿಸಿದ್ದಷ್ಟೇ ಕಾಣುತ್ತೆ. ಆದ್ರೆ ಅಪಿತು ಕ್ರಿಯತೆ ಸದಾಘಪೂಗಃ, ಒಂದು ವೇಳೆ ದುರುಳತನದ ಕೆಟ್ಟ ಯೋಚನೆಯ, ನಮಗೆ ನಮ್ಮ ಬಗ್ಗೆ ತುಂಬಾ ಭ್ರಮೆ ಇದೆ, ನಾನು ಯಾವಾಗ್ಲೂ ತುಂಬಾ ಒಳ್ಳೇನು ಒಳ್ಳೇದೇ ಮಾಡ್ತಿರ್ತೇನೆ, ನಾನು ಯಾವತ್ತೂ ಕೆಟ್ಟದೇ ಮಾಡಿಲ್ಲ. ಕೆಲವರಂತೂ ಎಷ್ಟು ಆ ಪ್ರಯೋಗ ಮಾಡ್ತಿರ್ತಾರೆ ಅಂದ್ರೆ ನಮಗೆ ಶಿಕ್ಷೆ ಬರುವುದೇ ತಪ್ಪು, ದೇವರಿಗೆ ಸ್ವಲ್ಪವೂ ಬುದ್ಧಿ ಇಲ್ಲ, ದೇವರಂತಹ ಒಬ್ಬ ಕಿಡಿಗೇಡಿ ಅಥವಾ ನಡತೆಗೇಡಿ ಅಥವಾ ಶ್ರದ್ಧೆಗೇಡಿ ಇನ್ನೊಬ್ಬ ಕಾಣುವುದಿಲ್ಲ ಜಗತ್ತಲ್ಲಿ. ಅವರಿಗೆ ಏನ್ ಮಾಡಿದಾನೆ?
ನಾನು ಎಷ್ಟೆಲ್ಲ ಸಾಧನೆ ಮಾಡಿದ್ದೇನೆ, ನನಗೇನು ಸುಖ ಕೊಟ್ಟ, ಎಷ್ಟೆಲ್ಲ ನಾನು ಅದ್ಭುತವಾದ ನಾನೇ ನನ್ ನಾನೇ ಹೊಗಳಿಕೊಳ್ಳಬೇಕಾದ ಕೆಲಸಗಳನ್ನು ಮಾಡಿದ್ದೇನೆ, ಯಾಕೆ ನನ್ನನ್ನು ಗಮನಿಸಲ್ಲ ದೇವರು ಅಂತೆಲ್ಲ ಯೋಚನೆ ಹತ್ತತ್ತೆ. ಸುಕೃತಂ ತಿಲಮಾತ್ರ ತುಲ್ಯಮೀಶ ಕ್ರಿಯತೆ ನೈವ ಮಯೈಕ ವತ್ಸರೇಪಿ ಅಪಿತು ಕ್ರಿಯತೆ ಸದಾ ಅಘ ಪೂಗಃ. ಅಘ ಅಂದ್ರೆ ಪಾಪ, ಪೂಗ ಅಂದ್ರೆ ರಾಶಿ. ಅಘ ಪೂಗಃ ಯಾವಾಗಕ್ಕೆ? ಪ್ರತಿಯಾಮಂ, ಕೇವಲ ಮೂರು ಗಂಟೆ ಒಳಗೆ ಮೂರು ಬೆಟ್ಟದಷ್ಟು ದೊಡ್ಡ ಗಾತ್ರದ ಪಾಪಗಳ ಮೂಟೆಯನ್ನು ನಾನು ಸಿದ್ಧಪಡಿಸಿಕೊಳ್ತಾ ಇದ್ದೇನೆ. ಸಕಲೇಂದ್ರಿಯೈ, ಕೇವಲ ಯಾವುದೋ ಒಂದು ಇಂದ್ರಿಯದ್ದಲ್ಲ, ಎಲ್ಲಾ ಇಂದ್ರಿಯಗಳು ಸೇರಿದ್ದೇ ಆ ಪಾಪ ಕೆಲಸಗಳಲ್ಲಿ. ಎಲ್ಲಾ ಇಂದ್ರಿಯಗಳು ಸೇರಿದ ಪಾಪ ಕೆಲಸದ ಮೂರು ಗಂಟೆಯ ರಾಶಿ ಅದು ನಾವು ಪರಿಹರಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲದ್ದು. ಓ ಮುಕುಂದ, ಮುಕುಂ ದದಾತೀತಿ ಮುಕುಂದ, ಬಿಡುಗಡೆಯ ದಾರಿಯನ್ನ ತೋರುವವನು, ತಪ್ಪಿಸಿಕೊಳ್ಳುವ ಉಪಾಯವನ್ನು ತಿಳಿಸುವವನು, ಅಪಾಯದಿಂದ ಪಾರು ಮಾಡುವವನು. ಇಂತಹ ಭಗವಂತನಲ್ಲಿ ಏನ್ ಕೇಳಬೇಕೀಗ? ಫಸ್ಟ್ ಒಪ್ಪಿಕೊಳ್ಬೇಕು, ಕೇಳುವುದಲ್ಲ. ಅದ ಒಪ್ಪಿಕೊಳ್ಳುವ ಭಾವವನ್ನು ಈ ಪದ್ಯ ಹೇಳ್ತಾ ಇರೋದು. ನಿಜ ಹೇಳಬೇಕು ಅಂದ್ರೆ ನಾನು ಮಾಡಿದ, ನಮಗೆ ಕೆಲವು ತಪ್ಪುಗಳೇ ಗೊತ್ತಿಲ್ಲ, ನಾವೇನ್ ತಪ್ಪು ಮಾಡ್ತಿರ್ತೀವಿ ಅಂತ. ಅಲ್ಲರಿ ಅದೆಲ್ಲ ತಪ್ಪು ಅಂದ್ರೆ ನಾವು ಬದುಕುದೇ ತಪ್ಪು ಅಂತ ಈಗೇನು ವಾದನೂ ಶುರುವಾಗುತ್ತೆ. ಅಕಸ್ಮಾತ್ ಅಂಥದ್ದನ್ನ ಗುರುತಿಸುವ ಶಕ್ತಿ ಬಂತು ಅಂದ್ರು, ಅಥವಾ ಯಾರಾದ್ರೂ ಹೇಳಿದ್ರು ಅಂದ್ರು, ನಮ್ಮ ಕಣ್ಣು ಮಿಟುಕಿಸುವುದು, ಉಸಿರಾಡುವುದು, ಮಾತಾಡುವುದು, ಕೈ ಚಪ್ಪಾಳೆ ತಟ್ಟುವುದು, ನಡೆಯುವುದು, ಕೈ ಬೀಸುವುದು, ಇನ್ನೇನೇನು ನಮ್ಗೆ ಒಂದು ದೇಹದ ಆನಂದಕ್ಕೋಸ್ಕರ ಮಾಡ್ತಾ ಇರ್ತೇವೆ, ಆ ಎಲ್ ಅಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಅನಂತ ಜೀವರಾಶಿಗಳು ಒಂದಲ್ಲ ಒಂದು ರೀತಿಯಿಂದ ನಮ್ಮಿಂದ ಘಾಸಿಗೊಳಗಾಗಿ ನಾಶವಾಗ್ತಾ ಇರುತ್ತೆ, ನಷ್ಟ ಹೊಂದುತ್ತಾ ಇರುತ್ತೆ. ಅಂತಹ ಅವ್ಯವಸ್ಥೆಯ ಬದುಕನ್ನ ನಾವು ತಪ್ಪಿಸಿಕೊಳ್ಳಿಕ್ಕೆ ಮೊದಲು ಒಪ್ಪಿಕೊಳ್ಬೇಕಾದದ್ದು ಮೊದಲ ಗುಣ ಅಂತ ಆಚಾರ್ಯರು ಆ ವಿಜಯೇಂದ್ರ ತೀರ್ಥರು ಅದರ ಎಚ್ಚರವನ್ನು ಕೊಡ್ಲಿಕ್ಕೋಸ್ಕರ ಈ ಪದ್ಯದಲ್ಲಿ ತಿಲಮಾತ್ರದಷ್ಟೇ ಸುಕೃತವನ್ನ ಮಾಡುವ, ಬೆಟ್ಟದಷ್ಟು ದುಷ್ಕೃತವನ್ನ ಕೇವಲ ಮೂರು ಗಂಟೆಯ ಯಾಮ ಅಂದ್ರೆ ಒಂದು ಮೂರು ಗಂಟೆ ಅಂತ ಅರ್ಥ. ಒಟ್ಟು ದಿನಕ್ಕೆ ಎಂಟು ಯಾಮ, ಅದನ್ನೇ ನಾವು ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳುದು. ಆ ಇಪ್ಪತ್ತೆಂಟು ಸಾರಿ ಎಂಟು ಯಾಮ ಇಪ್ಪತ್ನಾಲ್ಕು ಗಂಟೆಗೆ ಎಷ್ಟಾಯ್ತು? ಈ ಒಂದು ದಿವಸದ ಸದಾ ಅಘಪೂಗ ಪಾಪದ ರಾಶಿ ದಿನದಿಂದ ದಿನಕ್ಕೆ ರಾಶಿ ಹೆಚ್ಚುತ್ತಾ ಹೋಗುತ್ತೆ ಹೊರತು ಅದನ್ನ ತಪ್ಪಿಸಿಕೊಳ್ಳಿಕ್ಕೆ ಬೇಕಿರುವ ದಾರಿ ನಮ್ಮ ಹತ್ರ ಗೊತ್ತಿಲ್ಲಲ್ವಾ ಅಂತ ಯೋಚನೆ ಮಾಡಿದಾಗ ಮತ್ತೆ ಮುಂದೆ ಹೇಳ್ತಾರೆ, ನ ಶಿರಶ್ಚಲತೀಶ ಮೇ ಕದಾಪಿ ಶ್ರುತಿಜಾನಂದ ಭರೇಣ ಸದ್ಗುಣಾನಾಂ ಅಪಿತು ಪ್ರಭು ಬನ್ ಪ್ರಭು ಬಂಧುರ್ಗುಣಾನಾಂ ಬಂಧು ದುರ್ಗುಣಾನಾಂ ಶ್ರವಣಾರ್ಥಂ ಚಲಿತಂ ಭವತ್ಯಶಂಕಂ. ನ ಶಿರಃ ಇಹ ಚಲತಿ ಈಶಾ, ತಲೆ ಅಲ್ಲಾಡುವುದೇ ಇಲ್ಲ. ಮೇ ಕದಾಪಿ, ಯಾಕೆ? ಶ್ರುತಿಜಾನಂದ ಭರೇಣ ಸದ್ಗುಣಾನಾಂ. ಯಾರದ್ದಾದ್ರೂ ಜೀವನದಲ್ಲಿ ಒಳ್ಳೇದಾಯ್ತು ಅಂತ ಕೇಳಿದಾಗ ಆ ಒಳ್ಳೇದಾಯ್ತು ಅಂತ ಅವರಿಗೆ ಒಂದು ಸಪೋರ್ಟ್ ಮಾಡುವ ಗುಣ ನನ್ನಲ್ಲಿ ಇಲ್ಲ, ತಲೆ ಅಲ್ಲಾಡಿಸೋದೇ ಇಲ್ಲ. ಅವ್ರೀಗ ಏನು ಅವನು ಭಾರಿ ಒಳ್ಳೆಯವನು, ನೋಡಿಲ್ಲ ಅವನನ್ನ ಚಿಕ್ಕಂದಿನಿಂದ, ನನ್ನ ಎದುರುಗಡೆನೆ ಚಡ್ಡಿ ಹಾಕೊಂಡು ಹೋಗ್ತಿದ್ದ, ಎಲ್ಲಿಗೆ ಎಲ್ಲಿಗೆ ಸಂಬಂಧನೇ ಇರುವುದಿಲ್ಲ ಕೆಲವೊಮ್ಮೆ. ಅವನೇನೋ ಒಂದು ಒಳ್ಳೆಯ ಪೋಷಾಕು ಹಾಕಿಕೊಂಡು ಯಾವುದೋ ಒಂದು ಸ್ಪರ್ಧೆಯಲ್ಲಿ ಗೆದ್ದದ್ದಕ್ಕೆ ಅವನನ್ನ ಸಭೆಯಲ್ಲಿ ಸಮ್ಮ ಸಮ್ಮಾನ ಮಾಡಿದ್ರು ಅಂತ ಫೋಟೋ ತೋರಿಸಿದ್ರೆ, ಈಗೇನು ಭಾರಿ ಕೋಟ್ ಹಾಕೊಂಡು ಓಡಾಡ್ತಾನೆ, ನನ್ನ ಎದುರುಗಡೆ ಏನು ಇಲ್ಲದೆ ಓಡ್ತಿದ್ದ. ಆಯ್ತಪ್ಪ, ಈಗ ಅವನು ಸಾಧನೆ ಮಾಡಿದ್ರ ಬಗ್ಗೆ ಯೋಚನೆ ಮಾಡಿ. ಏ ಅದೆಲ್ಲ ಇಲ್ಲ. ಇದು ಇದು ನಾನು ಲೋಕದ ವಿಷಯದಲ್ಲಿ ಹೇಳಿದ್ದು. ವಿಜೇಂದ್ರ ತೀರ್ಥರು ಇನ್ನು ಮುಂದಿನ ಹಂತಕ್ಕೆ ಹೋಗ್ತಾರೆ. ಶ್ರುತಿಜಾನಂದ ಭರೇಣ, ಒಂದು ಒಳ್ಳೆಯ ಲೋಕವಾರ್ತೆ ಶ್ರುತಿಜ ಕಿವಿಗೆ ಬಿತ್ತು, ಏನೋ ಒಳ್ಳೆ ಸಂಗತಿ ಬಿತ್ತು, ಖುಷಿನೇ ಪಡಲ್ಲ. ಅದೇನ್ರಿ ಅವ್ರಿಗೆ ಒಳ್ಳೇದಾದ್ರೆ ನಮ್ಗೇನಾದ್ರೂ ಸಿಕ್ತಾ, ನಮ್ಗೇನಾದ್ರೂ ಲಾಭ ಆಯ್ತಾ ಅಂತ ಯಾವಾಗ್ಲೂ ಇನ್ನೊಬ್ರಿಗೆ ಸುಖ ಆಯ್ತು ಅಥವಾ ಇನ್ನೆಲ್ಲೋ ಒಳ್ಳೇದಾಯ್ತು ಅಂದ್ರೂ ಸು ಸಂತೋಷ ಪಡಲ್ಲ. ಇನ್ನು ಶ್ರುತಿ ವೇದಗಳಲ್ಲಿ ಹೇಳಿದ ಮಾತುಗಳ ಹಿನ್ನೆಲೆಯಲ್ಲಿ ಭಗವಂತನ ಮಹಾತ್ಮ್ಯವನ್ನು ತಿಳಿಸಿದಾಗ ತಲೆಯಲ್ಲಾಡಿಸುವಷ್ಟು ಪುರ್ಸೊತ್ತು ಫಸ್ಟ್ ಆಫ್ ಆಲ್ ಅಂತ ಜಾಗಗಳಿಗೆ ಹೋಗುದೇ ಇಲ್ಲ ನಾವು. ಏ ಅದೆಲ್ಲ ಯಾರಿಗೂ ಋಷಿಗಳಿಗೆ, ಮುನಿಗಳಿಗೆ, ವಯಸ್ಸಾದವರಿಗೆ, ತಲೆ ಕೆಟ್ಟವರಿಗೆ, ಏನೋ ಜೀವನದಲ್ಲಿ ಸಮಾಧಾನ ಬೇಕು ಅಂತ ಬಯಸ್ತಾರೆ, ನಾನು ಸಮಾಧಾನವಾಗಿದ್ದೇನೆ ಅಂತ ಸಮಾಧಾನದಲ್ಲೇ ಹೇಳ್ತಿರ್ತಾನೆ. ಆದ್ರೂ ಅದು ತನಗೆ ಬೇಡ ಅಂತ. ಸದ್ಗುಣಾನಾಂ ನ ಕದಾಪಿ ಶಿರಃ ಚಲತಿ. ಒಳ್ಳೆಯ ಗುಣಗಳ ಕುರಿತಾಗಿ ಯಾರಾದರೂ ಒಳ್ಳೆಯ ಭಗವಂತನ ಪರಿಚಯದ ಮಾತುಗಳಾಗಿ ನಮಗೆ ಎಚ್ಚರಿಸಿದ್ರು ಕೂಡ ಅದನ್ನು ಖುಷಿ ಪಡುವಷ್ಟು ಸ್ವಭಾವ ನಮಗಿಲ್ಲ. ಅಪಿತು ಪ್ರಭು ಬಂಧು ದುರ್ಗುಣಾನಾಂ, ಪ್ರಭುಗಳದ್ದು, ಬಂಧುಗಳದ್ದು, ಅಥವಾ ನಮ್ಗೆ ಯಾರು ಗುರುಗಳು ಅಂಥವರದ್ದು ದುರ್ಗುಣಗಳನ್ನು ಕೇಳಲಿಕ್ಕೆ ಅಶಂಕಂ ಚಲತಿ, ಶ್ರವಣಾರ್ಥಂ ಅಶಂಕಂ ಚಲಿತಂ ಭವತಿ. ಕಿವಿ ಅಥವಾ ತಲೆ, ಇಲ್ಲಿ ತಲೆ ಬಗ್ಗೆ ಹೇಳಿದ್ದಲ್ವಾ, ಅಕಂಪಂ ವಸ್ತುತಃ ಹಿಂದೆ ಅಂತ ವಿಷಯದಲ್ಲಿ ಕಂಪ ಮಾಡಬಾರ್ದು, ಸುಮ್ಮನೆ ಇರ್ಬೇಕು. ಆದ್ರೆ ಅಶಂಕಂ, ಸಂದೇಹವೇ ಪಡದೆ, ನಾಚಿಕೆಯೇ ಇಲ್ಲದೆ ಪ್ರಭುಗಳ ಬಗ್ಗೆ ಯಾರಾದ್ರೂ ದೂರ್ತಾ ಇದ್ರೆ, ಹಾ ಹೌದು ಹೌದು ಹೌದು, ಇವನು ಉಪ್ಪು ಖಾರ ಹುಳಿ ಎಲ್ಲ ಸೇರಿಸಿ ಒಗ್ಗರಣೆ ಹಾಕಿ ಇನ್ನೂ ಒಂದಿಷ್ಟು ರಂಗು ಕೊಟ್ಟು ನಾನು ಭಾರಿ ಎಲ್ಲರನ್ನೂ ಸುಖವಾಗಿಡ್ತಾ ಇದ್ದೇನೆ. ಕೆಲವರಿಗೆ ಮಾತಾಡ್ತಾ ಇರ್ತಾರೆ, ಅವರ ಮಾತುಗಳನ್ನು ಕೇಳಿ ಎಲ್ಲರೂ ನಗ್ತಿರ್ತಾರೆ. ಆ ಮಾತಿನಲ್ಲಿ ಹೆಚ್ಚು ಕಮ್ಮಿ ಯಾರ್ದೋ ಕಾಲೆಳೆಯುವುದು, ಯಾರ್ದೋ ಗುಣ ಗುಣಗಳನ್ನ ಟೀಕೆ ಮಾಡುದು, ಅದನ್ನ ಜೋಕ್ನ ಸ್ವರೂಪದಲ್ಲಿ ಸಾಮಾನ್ಯ ಸಿನಿಮಾಗಳೆಲ್ಲ ಈ ಗುರುಗಳ ಸ್ಥಾನದಲ್ಲಿದ್ದವರನ್ನ ಜೋಕ್ ಮಾಡುವುದೇ ಒಂದು ಆ ಹ್ಯಾಬಿಟ್ ಆಗಿಬಿಟ್ಟಿದೆ. ಅಥವಾ ಯಾರಾದ್ರೂ ಆ ಅವ್ರ ಪಾಡಿಗೆ ಅವ್ರದ್ದೇನೋ ಹೊರ ಪ್ರಪಂಚದಿಂದ ಮುಕ್ತವಾಗಿ ಬದುಕ್ತಾ ಇದ್ರೆ ಅವರನ್ನ ಆಡ್ಕೊಳ್ಳೋದು. ಸಾಮಾನ್ಯವಾಗಿ ಅದರಲ್ಲೂ ಭಾರತೀಯ ಚಿಂತನೆಗಳನ್ನ ಆಡ್ಕೊಳ್ಳೋದು ಅನ್ನೋದು ಒಂದು ಫ್ಯಾಷನ್ ಆಗಿ ಬಿಟ್ಟಿದೆ ಎಲ್ಲ ಕಡೆಯಲ್ಲೂ. ಒಂದ್ ಅಂತಹ ಒಳ್ಳೆಯ ಸಂಗತಿಗಳ ಪ್ರವೇಶವೇ ಇಲ್ಲದಂತೆ ನೋಡಿಕೊಳ್ಳುವಷ್ಟು ಆ ಗ್ಯಾಂಗು ಅಥವಾ ಆ ಗುಂಪು ತಮ್ಮ ಅಸ್ತಿತ್ವವನ್ನು ಬೆಳೆಸಿಕೊಂಡಿದೆ. ಅಂಥದ್ರಲ್ಲಿ ಏನಾದ್ರೂ ದೋಷ ಹೇಳಿದ ತಕ್ಷಣ ಚಪ್ಪಾಳೆ ತಟ್ಟಿ ತಲೆ ಕುಣಿಸಿ ಕಿತ್ತು ಬೀಳುವಷ್ಟು ಅಲ್ಲಾಡಿಸ್ತಾರೆ ತಲೆಯನ್ನ. ಅಶಂಕಂ, ಸ್ವಲ್ಪ ಆದ್ರೂ ಅವ್ರು ಹೇಳಿದ್ ಸರಿ ಇದೆಯಾ, ಅವ್ರು ಹೇಳಿದ್ದು ಶಾಸ್ತ್ರೀಯವಾ, ಅವ್ರು ಹೇಳಿದ್ರಲ್ಲಿ ಏನಾದ್ರೂ ನಿಜವಾಗಿಯೂ ಕಾಳಜಿ ಇದೆಯಾ? ದೂರುದು ಅನ್ನೋ ಉದ್ದೇಶ ಏನು? ಸರಿ ಮಾಡಬೇಕು ಅಂತಿದ್ರೆ ಮಾತ್ರ ದೂರ್ಬೇಕು, ಅದು ಸರಿಯಾದ ಕ್ರಮ. ಅಥವಾ ಸರಿಯಾದ ಕ್ರಮಕ್ಕೆ ಬೇಕಿರುವ ದಾರಿಯನ್ನು ಹುಡುಕಿ ಕೊಟ್ಟ ಮೇಲೂ ಅವರು ಅದನ್ನ ಮಾಡಿಕೊಳ್ಳಿಲ್ಲ ಅಂದ್ರೆ ದೂರದಕ್ಕೆ ಅರ್ಥ ಇದೆ. ನಾವು ಅದರಲ್ಲಿ ಒಂದು ಎಳ್ಳಿನಷ್ಟು ಕೂಡ ಪ್ರಯತ್ನ ಪಟ್ಟಿಲ್ಲ, ಆದ್ರೆ ಆಡ್ಕೊಳ್ಳೋದು, ಆ ಯಜಮಾನನನ್ನ ಆಡ್ಕೊಳ್ಳೋದು, ಆ ರಾಜನನ್ನ ಆಡ್ಕೊಳ್ಳೋದು. ನಾವಂತೂ ಅದ್ರಲ್ಲಂತೂ ರಾಜನನ್ನು ಅಥವಾ ಇನ್ನವರನ್ನು ಬರೀಲಿಕ್ಕೆ ನಾವು ಕಾಯ್ತಾ ಇರ್ತೇವೆ. ತಪ್ಪನ್ನ ತಪ್ಪು ಅಂತ ಹೇಳುದು ತಪ್ಪಲ್ಲ, ಆದ್ರೆ ಒಳ್ಳೆ ಕೆಲಸವನ್ನು ಗುರುತಿಸದೆ ಎಲ್ಲ ಕಾಲಕ್ಕೂ ಬರೀ ದೋಷಗಳನ್ನೇ ಮಾತನಾಡ್ತಾ ಇರುವಂತಹ ದುಸ್ಥಿತಿ ಬಂದ್ರೆ, ತಿದ್ದಿ ಹೃದಯ ಶುದ್ಧ ಮಾಡು ಪ್ರದ್ಯುಮ್ನನೇ ಅಂತ ಕೇಳುದು ಯಾವಾಗ ನಾವು? ಹೃದಯ ಶುದ್ಧಿ ಇದ್ರೆ ಮಾತ್ರ ಭಗವಂತ ತಕ್ಕುತ್ತಾನೆ. ಹೃದಯ ಶುದ್ಧಿ ಅಂದ್ರೆ ಏನು? ಭಗವಂತನ ಸಂಕಲ್ಪದ ಎಡೆಯಲ್ಲಿ ನಂದೇನೋ ತೋರಿಸ್ಲಿಕ್ಕೆ ಹೋಗ್ತೇನೆ ಅಂತ ಮಾಡಬಾರ್ದು. ಅವನಿಗೆ ಏನ್ ಮಾಡ್ತಿದ್ದಾನೋ ಅದು ಎಲ್ಲವೂ ಅವನಿಗೆ ಸರಿಯಾಗಿ ಗೊತ್ತಿದ್ದೇ ಮಾಡ್ತಿದ್ದಾನೆ. ನನ್ನನ್ನು ಇದ್ರಲ್ಲಿ ಏನಾದ್ರೂ ಜೋಡಿಸ್ಕೊಳ್ಳೋದಿದ್ರೆ ದೇವ್ರೆ ನನ್ನನ್ನು ಜೋಡಿಸ್ಕೊ, ನಾನ್ ಸ ನಾನ್ ಸಿದ್ಧ ಇದ್ದೇನೆ, ನನ್ನ ಪ್ರಯತ್ನದಲ್ಲಿ ನಾನು ಹಿಂದೆ ಇಟ್ಟು ಹಾಕೋದಿಲ್ಲ. ಆದ್ರೆ ಆ ಪ್ರಯತ್ನದ ಹಿಂದೆ ಮತ್ತೆ ದ್ವೇಷ, ಅಸೂಯೆ, ವ್ಯಾಮೋಹ ಇರಬಾರ್ದು. ಅದನ್ನ ಎಲ್ಲವನ್ನು ಕೂಡ ಕಣ್ಣಂಚಿನಲ್ಲಿ ನಿಯಂತ್ರಿಸುವ ಶಕ್ತಿಯಾಗಿ ಭಗವಂತನೇ ಅದರ ಮೇಲೆ ಹಿಡಿತ ಸಾಧಿಸ್ಲಿಕ್ಕೆ ಹೋಗಲ್ಲ. ಅದಾಗ ಅವನ ಕೈಯಲ್ಲಿ ಇದೆ ಅಷ್ಟೇ. ಅಥವಾ ಅದನ್ನ ಹಿಡಿತದಲ್ಲಿ ಸಾಧಿಸುವುದು ಅಂದ್ರೆ ತನಗಿಷ್ಟ ಬಂದಾಗ ಅದನ್ನು ದುರುಪಯೋಗ ಪಡಿಸಿಕೊಳ್ಳುವುದು. ಎಲ್ಲವೂ ಅವನ ಕೈಯಲ್ಲಿದೆ, ಆದ್ರೆ ಯಾವತ್ತೂ ಯಾವುದನ್ನು ತನಗೋಸ್ಕರ ಬಳಸ್ಕೊಳ್ಳಲ್ಲ, ತನ್ನ ಲಾಭಕ್ಕಾಗಿ ಯಾವುದನ್ನು ಕೂಡ ಉಪಯೋಗಿಸ್ಕೊಳ್ಳಲ್ಲ. ಇದು ಭಗವಂತ ನಮ್ಗೆ ಹೇಗೆ ಜೊತೆಗೆ ನಿಲ್ತಾನೆ ಅನ್ನೋದಕ್ಕೊಂದು ಸೂಚನೆ ಅನ್ನೋ ಹಾಗೆ ಮಾತು. ಹಾಗಾಗಿ ಬದುಕಿನುದ್ದಕ್ಕೂ ಕೆಟ್ಟ ಕೆಲಸ ಮಾಡಿದ ಮಂದಿ ಒಳ್ಳೆಯ ಮಾತನ್ನಾಡುವುದಿಲ್ಲ, ಕೆಟ್ಟ ಮಾತನ್ನಾಡಿದ್ರೆ ತಲೆ ತೂಗ್ತೇವೆ. ಇದು ಅಪಾಯಕಾರಿಯಾದ ಬೆಳವಣಿಗೆ. ಪ್ರಭುಗಳ, ಬಂಧುಗಳ, ಮಿತ್ರರ, ಹತ್ತಿರದವರದ್ದೇ ಅಪಕೀರ್ತಿಗಳನ್ನಾಡಿಕೊಳ್ತಾ ಅನರ್ಥಗಳ ಸರಮಾಲೆಯನ್ನು ಅವರ ಹೆಸರಿನಲ್ಲಿ ಸುರಿತಾ ಹೋದರೆ ಅದು ಅವನನ್ನು ಮುಚ್ಚುವುದಲ್ಲ, ಅವನು ಮುಂದೋಗಿರ್ತಾನೆ, ನಮ್ಮನ್ನು ಮುಚ್ಚಿಬಿಡುತ್ತೆ. ಒಂದು ಒಟ್ಟು ತಾತ್ಪರ್ಯ. ಸರಿ, ಇವತ್ತಿದ್ದು ಇಲ್ಲಿಗೆ ಮುಗಿಸೋಣ. ನಾಳೆ ಮತ್ತೆ ಮುಂದಿನ ಪದ್ಯಗಳ ಅನುಸಂಧಾನ. ತುಂಬ ಚೆನ್ನಾಗಿದೆ ಈ ಮುಂದಿನ ಎಲ್ಲ ಪದ್ಯಗಳು ಕೂಡ ಅದ್ಭುತವಾದ ನಮ್ಮ ಪ್ರತಿಯೊಂದು ಇಂದ್ರಿಯಗಳ ಲೋಪದೋಷಗಳನ್ನು, ಇದು ನಮಗೆ ಗೊತ್ತಿದ್ದದ್ದೇ ಇದು, ಆದ್ರೆ ಇದನ್ನು ದೇವರ ಹತ್ರ ಹೇಳ್ಕೊಳ್ಬೇಕು ಅಂತ ಅವ್ರು ಹೇಳೋದು. ಅದು ನಿವೇದನೆ ಮುಖ್ಯ. ನಾವು ನಿವೇದಿಸಿಕೊಳ್ಳದೆ ನೈವೇದ್ಯ ಅಂತ ಭಾರಿ ದೊಡ್ಡ ದೊಡ್ಡ ಕಡಾಯಿಯಲ್ಲಿ ಮೂವತ್ತು ಕೆ ಜಿ ಅರವತ್ತು ಕೆ ಜಿ ನಾವು ಪಾಯಸ ಮಾಡಿಸಿದೆವು, ಫಲ ನಿವೇದನೆ ಮಾಡಿದೆವು, ಇದಲ್ಲ ನೈವೇದ್ಯ. ಇದು ನೈವೇದ್ಯ ಹೌದು, ಅವನು ಕೊಟ್ಟದನ್ನು ಅವನಿಗೆ ಕೊಡ್ತೇನೆ ಅಂತ. ನಿಜವಾಗಿ ನಮ್ಮ ದೋಷಗಳನ್ನು ನಾವು ನಿವೇದಿಸಿಕೊಳ್ಳುವುದೇ ನೈವೇದ್ಯ. ಈ ನೈವೇದ್ಯ ದಿನ ಮಾಡಿದ್ರೆ ಬೇರೆ ಯಾವ ನೈವೇದ್ಯವೂ ದೇವರಿಗೆ ಬೇಕಿಲ್ಲ. ದೇವರಿಗೆ ನಾವು ಕೊಡುವ ಅನ್ನದಿಂದ ಏನೂ ಅಲ್ಲ. ಆದ್ರೆ ಅದೊಂದು ಕೃತಜ್ಞತಾ ಸಮರ್ಪಣೆಯ ದೃಷ್ಟಿಯಿಂದ ನಾವು ಹೇಗೂ ಊಟ ಮಾಡ್ತೇವೆ. ಊಟ ಮಾಡೋ ದಿವಸ ಆ ಊಟದ ಅಡಿಗೆಯನ್ನ ದೇವರಿಗೆ ಒಪ್ಪಿಸಿಯೇ ನಾನು ಆಮೇಲೆ ತಿಂತೇನೆ ಅಂತ ಅನ್ನೋದನ್ನ ನೋಡಿ ಅಡಿಗೆ ಮಾಡಿದ್ದೇನೆ, ಅದನ್ನು ಒಪ್ಪಿಸಿದ್ರೆ ಹೇಗಿದೆ ಗೊತ್ತಿಲ್ಲ, ತಿಂದೇನು ನೋಡಿಲ್ಲ. ಹಾಗೆ ನನ್ನ ಜೀವನದಲ್ಲಿ ಅನುಭವದ ಅಡುಗೆ ಮಾಡಿದ್ದೇನೆ, ಒಳ್ಳೆಯದು ಮಾಡಿದ್ದೇನೆ, ಕೆಟ್ಟದ್ದು ಮಾಡಿದ್ದೇನೆ. ಅದೆರಡನ್ನೂ ದೇವರ ಮುಂದೆ ಒಪ್ಪಿಸಿ, ಸುಕೃತ ದುಷ್ಕೃತಗಳನ್ನೆರಡನ್ನೂ ಒಪ್ಪಿಸಿ, ಮುಂದೆ ಅಂತ ಕೆಟ್ಟ ಅಡಿಗೆ ಆಗದ ಹಾಗೆ ಅನುಭವದಲ್ಲಿ ಮಾಗಿದ ಮೇಲೆ ಮತ್ತೆ ಹುಳಿ ಹುಳಿಯೇ ಹಣ್ಣು ಬರದಂತೆ, ನಮ್ಮ ಬದುಕಿನಲ್ಲೂ ಹುಳಿ ಹಿಂಡುವ ಘಟನೆಗಳಾಗದಂತೆ, ಯಾರನ್ನು ನಿಂದಿಸದಂತೆ, ಯಾರಿಗೂ ಕೆಟ್ಟದ್ದನ್ನು ಬಯಸದಂತೆ ನನ್ನ ಬದುಕು ಅನುಭವದ ಹಿನ್ನೆಲೆಯಲ್ಲಿ ಬೆಳಗಲಿ ಅನ್ನುವ ನಿವೇದನೆಯನ್ನು ಮೊದಲು, ಅಂದ್ರೆ ಇದೊಂದು ನೈವೇದ್ಯದಲ್ಲಿ ಅಥವಾ ನೈವೇದ್ಯಕ್ಕಿಂತ ಮುಂಚೆಯೋ ನೈವೇದ್ಯ ಆದ್ಮೇಲೂ ಹೇಳ್ಕೊಂಡ್ರೆ ನಿಜವಾಗಿ ಒಂದು ನೈವೇದ್ಯಕ್ಕೆ ಅರ್ಥ ಬರುತ್ತೆ.
ಭಗವಂತನ ಗುಣಗಳ ಅಪಾರ ವ್ಯಾಪ್ತಿಯಲ್ಲಿ ನಾವೆಲ್ಲೂ ಇಲ್ಲ ಅನ್ನೋದು ನಮ್ಗೆ ಮತ್ತೆ ಮತ್ತೆ ನೆನಪಿದ್ರೆ ಮಾತ್ರ ನಾವು ಈ ಪಾಪದಿಂದ ಕಳಚಿಕೊಳ್ತೇವೆ. ಗೊತ್ತಿಲ್ದೇನೆ ನಮ್ಮ ಒಳಗೆ ನಾನೇ ಎಲ್ಲ, ನಾನಿದ್ರೆ ಇದ್ಯಾವುದೂ ಇಲ್ಲ ಅಂತೆಲ್ಲ ಏನೇನು ಆಲೋಚನೆಗಳು ಬರ್ತವೆ. ಅದನ್ನಾಗಾಗ ಪರಿಹರಿಸಲಿಕ್ಕೆ ಇಂಥ ಚಿಂತನೆಗಳು ಬಹಳ ಮುಖ್ಯವಾಗುತ್ತೆ ಅಂತ ಭಾವಿಸಿ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು. ನಾರಾಯಣ ನಾರಾಯಣ ನಾರಾಯಣ.